ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಇಂದು ಅಂದರೆ ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಹತ್ತನೇ ತರಗತಿ ಪರೀಕ್ಷೆ ಎರಡು ಪ್ರಥಮ ಭಾಷೆ ಕನ್ನಡ ಈ ಪ್ರಶ್ನೆ ಪತ್ರಿಕೆಯಲ್ಲಿನ ಪ್ರಶ್ನೆಗಳಿಗೆ ಕೀ ಉತ್ತರಗಳನ್ನು ತಿಳಿಸಲಿದ್ದೇನೆ. ಬನ್ನಿ ವಿಡಿಯೋವನ್ನು ನೋಡೋಣ. ಮುಖ್ಯ ಪ್ರಶ್ನೆ ಒಂದು, ಬಹುವಾಯ್ಕೆ ಪ್ರಶ್ನೆಗಳು. ಇಲ್ಲಿ ವರ್ಗೀಯ ವ್ಯಂಜನದಲ್ಲಿನ ಪ್ರಥಮ ಹಾಗೂ ತೃತೀಯಾಕ್ಷರಗಳು ಅಲ್ಪಪ್ರಾಣಾಕ್ಷರ, ಮಹಾಪ್ರಾಣಾಕ್ಷರ, ಅನುನಾಸಿಕಾಕ್ಷರಗಳು, ಅವರ್ ವರ್ಗಿ ಅವರ್ಗೀಯ ವ್ಯಂಜನಾಕ್ಷರಗಳು. ಇಲ್ಲಿ ಸರಿಯಾದ ಉತ್ತರ ಮ ಒಂದು ಮತ್ತು ಮೂರನೆಯದು, ಪ್ರಥಮ ಮತ್ತು ತೃತೀಯ ಅಕ್ಷರಗಳನ್ನು ಅಲ್ಪಪ್ರಾಣಾಕ್ಷರಗಳು ಎಂದು ಕರೆಯುತ್ತೇವೆ. ಸರಿಯಾದ ಉತ್ತರ ಅಲ್ಪಪ್ರಾಣಾಕ್ಷರಗಳು. ಇಲ್ಲಿ ಎರಡನೇದು, ದೇವೇಂದ್ರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ದೇವ ಪ್ಲಸ್ ಇಂದ್ರ, ದೇವ ಪ್ಲಸ್ ಇಂದ್ರ, ದೇವೇಂದ್ರ. ಇಲ್ಲಿ ಅ ಇದೆ, ಇಲ್ಲಿ ಇ ಇದೆ, ಇವೆರಡೂ ಸೇರಿ ಏಕಾರ ಆದೇಶ ಆಗತ್ತೆ. ಹಾಗಾಗಿ ಇದು ಗುಣಸಂಧಿಗೆ ಉದಾಹರಣೆ. ಪ್ರಶ್ನೆ ಮೂರು, ಮೂಗಾವುದ ಪದವು ಉದಾಹರಣೆಯಾಗಿರುವ ಸಮಾಸ. ಮೂಗಾವುದ ಅಂದರೆ ಇಲ್ಲಿ ಮೂರು ಪ್ಲಸ್ ಗಾವುದ ಅಂತ ನಾವು ಬಿಡಿಸ್ಕೋಬೇಕಾಗತ್ತೆ ವಿಗ್ರಹ ವಾಕ್ಯ ಮಾಡಿದಾಗ. ಒಂದು ಸಂಖ್ಯೆ ಇನ್ನೊಂದು ನಾಮಪದ ಬಂದರೆ ಅದು ದ್ವಿಗು ಸಮಾಸಕ್ಕೆ ಉದಾಹರಣೆ. ಹಾಂ ಪ್ರಶ್ನೆ ನಾಲ್ಕು, ಓದಲಿ ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ವಿಧ್ಯರ್ಥಕ, ಸಂಭಾವನಾರ್ಥಕ, ನಿಷೇಧಾರ್ಥಕ, ಸಂಭವಾರ್ಥಕ. ಇಲ್ಲಿ ಸರಿಯಾದ ಉತ್ತರ ವಿಧ್ಯರ್ಥಕ ಕ್ರಿಯಾಪದ. ಆದೇಶ, ಅಪ್ಪಣೆ, ಆಶೀರ್ವಾದ, ಸಮ್ಮತಿ ಮುಂತಾದ ಶಬ್ದಗಳನ್ನು ಹೇಳುವಾಗ ನಾವು ಈ ವಿದ್ಯಾರ್ಥಕ ಕ್ರಿಯಾರೂಪವನ್ನು ಬಳಸ್ತೀವಿ. ಇಲ್ಲಿ ಓದಲಿ ಅನ್ನೋದು ಬಂದಿದೆ, ಹಾಗಾಗಿ ಇದು ವಿದ್ಯಾರ್ಥಕ ಕ್ರಿಯಾರೂಪ ಸರಿಯಾಗಿದೆ. ಪ್ರಶ್ನೆ ಐದು, ಸಂಬಂಧಾರ್ಥಕ ಅವ್ಯಯಕ್ಕೆ ಸೇರಿದ ಪದವಿದು. ಬೇಗನೆ, ಧಗಧಗ, ಅವನೇ, ಆದ್ದರಿಂದ. ಸಂಬಂಧಾರ್ಥಕ ಅಂದರೆ ಎರಡು ಪದಗಳ ಅಥವಾ ವಾಕ್ಯಗಳ ನಡುವೆ ಸಂಬಂಧವನ್ನು ಕಲ್ಪಿಸೋದಕ್ಕೆ ಸಂಬಂಧಾರ್ಥಕ ಅವ್ಯಯ ಅಂತ ಕರಿತೀವಿ. ಇಲ್ಲಿ ಸರಿಯಾದ ಉತ್ತರ ಆದ್ದರಿಂದ ಎಂಬುದು ಸರಿಯಾಗಿದೆ. ಪ್ರಶ್ನೆ ಸಂಖ್ಯೆ ಆರು, ತೃತೀಯ ವಿಭಕ್ತಿಯ ಕಾರಕಾರ್ಥವಿದು. ಕರ್ತೃಾರ್ಥ, ಕರ್ಮಾರ್ಥ, ಅಪಾದಾನ, ಕರಣಾರ್ಥ. ಸರಿಯಾದ ಉತ್ತರ ಕರಣಾರ್ಥ ಎಂಬುದು ಸರಿಯಾಗಿದೆ. ತೃತೀಯ ವಿಭಕ್ತಿ ಪ್ರತ್ಯಯ ಕಾರಕಾರ್ಥ. ಇನ್ನು ಸಂಬಂಧೀಕರಿಸಿ ಬರೆಯಿರಿ. ಸಂಧ್ಯಾ, ಸಂಜೆ, ಪ್ರಸಾದ, ಡ್ಯಾಶ್. ಇಲ್ಲಿ ಎರಡೂ ಪದಗಳಿರುವಂಥ ಸಂಬಂಧ ತತ್ಸಮ ತದ್ಭವ. ಪ್ರಸಾದದ ಪದದ ತದ್ಭವ ರೂಪ ಪ್ರಸಾದ, ಹಸಾದ.
ಸಿರಿತನ ತದ್ದಿತಾಂತ ಭಾವನಾಮ. ಸಿರಿತನ ತದ್ದಿತಾಂತ ಭಾವನಾಮ ಅಂದರೆ ನೆನಪು ಅನ್ನೋದು ಯಾವುದು? ಇದು ಕೃದಂತ ಭಾವನಾಮ. ಯಾಕೆ ಅಂತಂದರೆ ಇಲ್ಲಿ ಕರ್ ಇದು ಏನು ಕ್ರಿಯಾಪದ ಬಂದಿದೆ, ಹಾಗಾಗಿ ಕೃದಂತ ಭಾವನಾಮ. ಇನ್ನು ಒಂಬತ್ತನೇ ಪ್ರಶ್ನೆ, ಮ್ಯಾಗೆ ಮೇಲೆ ಇವೆರಡರ ನಡುವೆ ಇರುವಂತಹ ಸಂಬಂಧ ಗ್ರಾಂಥಿಕ ಭಾಷೆ ಮತ್ತು ಗ್ರಾಮ್ಯ ಭಾಷೆ. ಮ್ಯಾಗೆ ಅಂದರೆ ಮೇಲೆ, ಸಕ್ಕರೆ ಅಂದರೆ ಅದರ ಗ್ರಾಂಥಿಕ ರೂಪ ಸಕ್ಕರೆ. ಹಾಗೆಯೇ ತುತ್ತ ತುದಿ ದ್ವಿರುಕ್ತಿ, ಹಾಲ್ ಜೇನು ಡ್ಯಾಶ್, ತುದಿ ಪ್ಲಸ್ ತುದಿ ಅನ್ನೋದು ಎರಡು ಪದಗಳಿದೆ, ಹಾಗಾಗಿ ಇದು ದ್ವಿರುಕ್ತಿ. ಹಾಲು ಜೇನು ಅನ್ನೋದು ಯಾವುದು? ಇದು ಹಾಲು ಪ್ಲಸ್ ಜೇನು, ಜೋಡು ನುಡಿ ಸಂಬಂಧ ಹೊಂದಿರುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಜೋಡು ನುಡಿ. ಇನ್ನು ಪ್ರಶ್ನೆ ಸಂಖ್ಯೆ ಮೂ ಮುಖ್ಯ ಪ್ರಶ್ನೆ ಮೂರು, ಒಂದು ವಾಕ್ಯದ ಪ್ರಶ್ನೆಗಳು. ಎಣ್ಣೆ ತುಪ್ಪದ ಮಿಶ್ರಣ ಬೇಡವೆಂದವರು ಯಾರು? ಇದಕ್ಕೆ ಸರಿಯಾದ ಉತ್ತರ ನಯಸೇನ, ಹನ್ನೆರಡನೇ ಶತಮಾನದಲ್ಲಿ ಹೇಳುವಂಥದ್ದು. ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಏಕೆಂತಂದರೆ ಶಾನುಭೋಗರ ದುಂಡು ದುಂಡಾದ ದೇಹವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. ಮನೆ ಮಂಚಮ್ಮ ಯಾರು? ಮನೆ ಮಂಚಮ್ಮ ಒಬ್ಬಳು ಗ್ರಾಮ ದೇವತೆ. ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಲು ಕಾರಣವೇನು? ಇದಕ್ಕೆ ಸರಿಯಾದ ಉತ್ತರ ಮೊದಲಿನಂತೆ ಕೆಟ್ಟು ಹೋಗುತ್ತಾರೆ ಎಂದು ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳುತ್ತಾನೆ. ದಿನಪಸುತ ಎಂದರೆ ಯಾರು? ದಿನಪಸುತ ಎಂದರೆ ಕರ್ಣ. ದಿನಪ ಅಂದರೆ ಸೂರ್ಯ, ಸುತ ಅಂದರೆ ಮಗ. ಸೂರ್ಯನ ಮಗ ಯಾರು ಅಂದರೆ ಇಲ್ಲಿ ಕರ್ಣ. ಕವಿ ಕುವೆಂಪುರವರು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಅಡಕೆಯ ತೋಟ ಬನದಂಚಿನಲ್ಲಿದೆ ಅಥವಾ ಕಾಡಂಚಿನಲ್ಲಿದೆ, ಯಾವುದಾದರೂ ಬರೆಯಬಹುದು. ಅಕ್ಕ ಮಹಾದೇವಿಯ ವಚನಗಳ ಅಂಕಿತ ಯಾವುದು? ಸರಿಯಾದ ಉತ್ತರ ಚನ್ನಮಲ್ಲಿಕಾರ್ಜುನ.
ಚನ್ನಮಲ್ಲಿಕಾರ್ಜುನ ಎಂಬುದು ಅಂಕಿತ ನಾಮ. ಇನ್ನು ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅನ್ನೋದು ಕೂಡ ಬಹಳ ಸುಲಭವಾಗಿದೆ. ನಾನು ಹಾಗೆ ಇಲ್ಲಿ ಹೇಳ್ತೇನೆ. ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಭಾಷೆಯ ಲಕ್ಷಣಗಳನ್ನು ತಿಳಿಸಿ. ಇದು ನಮ್ಮ ಭಾಷೆ ಪಾಠ, ಎಂ ಮರಿಯಪ್ಪ ಭಟ್ಟರವರು ಬರೆದಿರುವಂಥದ್ದು. ವ್ಯಾವಹಾರಿಕವೆಂದರೆ ಜನರು ಮಾತನಾಡುತ್ತಾರೆ ಮತ್ತು ವ್ಯವಹರಿಸುತ್ತಾರೆ. ಗ್ರಾಂಥಿಕ ಭಾಷೆ ಅಂದರೆ ಇದು ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಬಳಕೆಯಾದಂಥ ಭಾಷೆಯನ್ನು ಗ್ರಾಂಥಿಕ ಭಾಷೆ ಎಂದು ಕರೀತೇವೆ. ಇನ್ನು ಅಶೋಕ ಪೈ ಹೇಳಿದ ಸಂಶೋಧನಾ ಸತ್ಯವನ್ನು ಯಾವ ಯಾವ ಬರೀರಿ ಅಂತಂದರೆ ಇಲ್ಲಿ ಎದೆಗೆ ಬಿದ್ದ ಅಕ್ಷರ ಪಾಠದಲ್ಲಿ ಬರುವಂಥ ಒಂದು ಪ್ರಶ್ನೆ ಇದು. ಇದರಲ್ಲಿ ಒಂದು ಕೊಠಡಿಯಲ್ಲಿ ಟಿ ವಿ ನೋಡ್ತಾ ಇರ್ತಾರೆ, ಇನ್ನೊಂದು ಕೊಠಡಿಯಲ್ಲಿ ಅದರ ಅರಿವಿಲ್ಲದೆ ಇರುವಂಥವ್ರು ಇರ್ತಾರೆ. ಇಲ್ಲಿ ದುಃಖದ ಭಾವ ಬಂದರೆ ಅಲ್ಲೂ ಕೂಡ ದುಃಖದ ಭಾವ ಬರ್ತದೆ, ಇಲ್ಲಿ ಮನರಂಜನೆ ಭಾವ ಬಂದರೆ ಅಲ್ಲೂ ಕೂಡ ಮನರಂಜನಾ ಭಾವ ಬರ್ತದೆ ಅಂತೇಳಿ ಸಂಶೋಧನಾ ಸತ್ಯವನ್ನು ಹೇಳ್ತಾರೆ. ಅದಾದ ಮೇಲೆ ನಿರ್ಜೀವವಾಗಿರುವ ಮಗುವನ್ನು ನೋಡಿ ಮುದುಕಿಯು ನಿರಾಶೆಯಿಂದ ಹೇಳಿದ್ದ ಮಾತುಗಳಾವು. ಇದು ಯುದ್ಧ ಪಾಠದಲ್ಲಿ ಬರುವಂಥದ್ದು, ಮುದುಕಿ ಹೇಳ್ತದೆ, ಸಾರಾ ಅಬೂಬಕರ್ ಅವರು ಬರೆದಿರುವಂಥದ್ದು. ಇಲ್ಲಿ ನೋಡಿ, ಯುದ್ಧವಂತ ಯುದ್ಧ, ಆ ಯುದ್ಧ ನಮ್ಮ ಮೊಮ್ಮಗುವನ್ನು ಕೂಡ ಉಳಿಸಲಿಲ್ಲ, ಯಾರಿಗಾಗಿ ಯಾತಕ್ಕಾಗಿ ಯುದ್ಧ ಅಂತೇಳಿ ಮುದುಕಿ ನಿರಾಶೆಯಿಂದ ನುಡಿತಾಳೆ. ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು ನೋಡಿ. ಆತ ವಾಯುಭೂತಿ ಯಾವ ರೀತಿ ತ ತನ್ನ ಅಂತರ್ಗತವಾದ ಮಾತುಗಳನ್ನು ವ್ಯಕ್ತಪಡಿಸ್ತಾನೆ ಅಂತಂದರೆ, ನಮ್ಮ ಹತ್ರ ಭಿಕ್ಷೆ ಬೇಡ್ಕೊಂಡು ತಂದು ನಮಗೆ ಸರಿಯಾದ ತಿನ್ನಲು ಸರಿಯಾದ ಊಟ ಕೊಡಲಿಲ್ಲ, ಸ್ನಾನಕ್ಕೆ ಎಣ್ಣೆಯನ್ನು ಕೊಡಲಿಲ್ಲ, ಈತನು ಮಾತ್ರ ಭಕ್ಷ್ಯ ಭೋಜ್ಯಗಳನ್ನು ಸ್ವೀಕಾರ ಮಾಡಿದ ಎಂದು ಹೇಳಿ ತಮ್ಮ ತನ್ನ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾನೆ. ಅದಾದ ಮೇಲೆ ಕೃಷ್ಣನ ಆಮಿಷಗಳನ್ನು ಒಡ್ಡಿದಾಗ ಕರ್ಣನ ಮನದಲ್ಲಿ ಮೂಡಿದ ಭಾವನೆಗಳಾವುವು. ಕರ್ಣ ಕೃಷ್ಣನು ತನ್ನ ಆಮಿಷಗಳನ್ನು ವ್ಯಕ್ತಪಡಿಸಿದಾಗ ತನ್ನ ಕೊರಳ ಕೊರಳ ಸರಗಳು ಎಗ್ಗಿದವು, ಅಂದರೆ ಕೊರಳಲ್ಲಿರುವಂತಹ ನರಗಳು ಎಗ್ಗಿದವು, ಬಿಗಿಯಾದವು, ಕಣ್ಣಿನಲ್ಲಿ ಧಾರಾಕಾರವಾಗಿ ನೀರು ಸುರಿಯಿತು. ನಾಳೆ ನಡೆಯುವಂತಹ ಯುದ್ಧದಲ್ಲಿ ಕೌರವೇಂದ್ರನ ಋಣ ತೀರಿಸಬೇಕು ಅಂಥೇಳಿ ಭರದಲ್ಲಿರುತ್ತಾನೆ. ಆದರೆ ಈಗ ಕೃಷ್ಣ ಬಂದು ನನ್ನ ಕೌರವೇಂದ್ರನನ್ನು ಕೊಂದು ಹಾಕ್ಬಿಟ್ಟ ಅಂಥೇಳಿ ತನ್ನ ಮನಸ್ಸಿನಲ್ಲೇ ತಾನು ಯೋಚನೆ ಮಾಡ್ತಾನೆ. ಇದಿಷ್ಟು ಆತನ ಭಾವನೆಗಳು. ಕವಿಯಾತ್ಮವು ಹಸುರಾಗ ಹಸುರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳು ಯಾವುವು? ಇಲ್ಲಿ ಕವಿಗೆ ಎತ್ತ ನೋಡಿದರೂ ಕೂಡ ಸುತ್ತಲೂ ಕವಿ ಕವಿಗೆ ಹಸಿರು ಕಾಣುತ್ತಿದೆ. ಆಕಾಶ, ಮುಗಿಲು, ಮೋಡ, ಬಯಲು, ಭತ್ತದ ಗದ್ದೆ, ಕಣಿವೆ, ಹಕ್ಕಿಯ ಕೊರಳಿಂಪು, ಎದುರಿನ ತಂಪು ಎಲ್ಲವೂ ಕೂಡ ಹಸಿರಾಗಿ ಕಾಣ್ತಾ ಇದೆ. ಹಾಗಾಗಿ ಕವಿಯ ಆತ್ಮವೂ ಕೂಡ ಹಸಿರಾಗಿ ಹಸುರುಗಟ್ಟಲು ಕಾರಣವಾಗ್ತದೆ. ಇನ್ನು ಬ ಕ ಡಾಕ್ಟರ್ ಕವಯತ್ರಿ ಡಾಕ್ಟರ್ ವಿಜಯಶ್ರೀ ಸಬರದ ತಮ್ಮ ಕವನದಲ್ಲಿ ಇಳೆ ಸಂಭ್ರಮಿಸುವ ರೀತಿಯನ್ನು ಹೇಗೆ ವರ್ಣಿಸಿದ್ದಾರೆ? ಇಲ್ಲಿ ಎದೆ ತುಂಬ ಸಾರಿ ಮೈತುಂಬಿ ನಿಂತ ಮಾವಿನ ಮರಗಳು, ಕಡಲುಕ್ಕಿ ಹರಿತಾ ಇದೆ, ಇಂಪಾಗಿ ಆಡ್ತಾ ಇರುವಂತಹ ಕೋಗಿಲೆ, ಆದರೆ ಬ ರಂಗೋಲಿಯಲ್ಲಿ ಬಾಲರವಿ ಥಳಿಸ್ ಥಳಿಸ್ತಾ ಇದ್ದಾನೆ, ಆದರೆ ಗುಡಿಸಲಲ್ಲಿ ಅಮ್ಮ ಮಲಗಿದ್ದಾಳೆ. ಹೀಗೆ ಭೂಮಿಗೆ ಒಂದು ಸಂಭ್ರಮಿಸುವ ರೀತಿ ಇದೆ ಅಂಥೇಳಿ ವಿಜಯಶ್ರೀ ಸಬರದವರು ಹೇಳ್ತಾರೆ. ಇನ್ನು ಭಗತ್ ಸಿಂಗ್ ತಾಯಿಯ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಯಲು ಕಾರಣವೇನು? ಶಾಲೆಯಿಂದ ಎಲ್ಲ ಬಾಲಕರು ಮನೆಗೆ ಬಂದಿದ್ದರು, ಆದರೆ ಭಗತ್ ಸಿಂಗ್ ಮಾತ್ರ ಬಂದಿರಲಿಲ್ಲ. ಭಗತ್ ಸಿಂಗ್ ಬರದೇ ಇರೋದಕ್ಕೆ ಇಡೀ ಕುಟುಂಬದವರೇ ಆತಂಕಕ್ಕೊಳಗಾಗ್ತಾರೆ. ಆತ ಅಮೃತ್ಸರದಲ್ಲಿ ಜಲಿಯನ್ ವಾಲಾಬಾಗ್ ದುರಂತ ನಡೆದಿರುವಂಥದ್ದಕ್ಕೆ ಹೋಗಿರ್ತಾನೆ. ಅಲ್ಲಿಂದ ಬಂದಾಗ ತನ್ನ ಸಹೋದರಿ ಅಣ್ಣಾಜಿ ಬಂದ ಎಂದು ಕೂಗಿಕೊಂಡಾಗ ಭಗತ್ ಸಿಂಗ್ನನ್ನು ನೋಡಿ ತಾಯಿ ಕಣ್ಣಿನಿಂದ ಧಾರಾಕಾರವಾಗಿ ನೀರು ಸುರಿಯಿತು. ಇನ್ನು ಅಂದವಾದ ಬರವಣಿಗೆ ಬಗೆಗಿನ ಗಾಂಧೀಜಿಯವರ ಅಭಿಪ್ರಾಯವನ್ನು ತಿಳಿಸಿ. ಇಲ್ಲಿ ಗಾಂಧೀಜಿಯವರು ಹೇಳ್ತಾರೆ ಅಂದವಾದ ಬ ಬರವಣಿಗೆ ಬಗ್ಗೆ. ಅವರು ಇಂಗ್ಲೆಂಡ್ಗೆ ಹೋಗುವವರೆಗೂ ಅವರಲ್ಲಿ ಅಕ್ಷರ ಅನ್ನೋದು ಮುಖ್ಯ ಅಲ್ಲ ಎಂಬ ಭಾವನೆ ಇತ್ತು. ಆದರೆ ಯಾವಾಗ ಇಂಗ್ಲೆಂಡ್ಗೆ ಹೋಗ್ತಾರೋ ಅಲ್ಲಿ ಸುಶಿಕ್ಷಿತ ಯುವಕರ ಮತ್ತು ವಕೀಲರ ಮುತ್ತು ಪಣದಂಥ ಸುಂದರವಾದ ಬರವಣಿಗೆಯನ್ನು ನೋಡಿ ಅವರಿಗೆ ನಾಚಿಕೆ ಮತ್ತು ಪಶ್ಚಾತ್ತಾಪ ಉಂಟಾಯಿತು. ಕೆಟ್ಟ ಅಕ್ಷರದ ಬರವಣಿಗೆಯ ಅಪಕ್ವ ಮತ್ತು ಅಪೂರ್ಣ ಶಿಕ್ಷಣ ಶಿ ಚಿಹ್ನೆ ಎಂದು ಅವರು ಅರಿತರು. ನಂತರ ತನ್ನ ಬರವಣಿಗೆಯನ್ನು ಸರಿಪಡಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ. ಆದರೆ ಅದು ಸುಟ್ಟ ಮಡಿಕೆಗೆ ಹಸಿ ಮಣ್ಣನ್ನು ಮೆತ್ತ ಮೆತ್ತಿದಂತೆ ಆಗ್ತದೆ. ಅಷ್ಟೊತ್ತಿಗೆ ಕಾಲ ಮೀರಿ ಹೋಗಿತ್ತು ಎಂದು ತನ್ನ ಅಂದವಾದ ಬರವಣಿಗೆ ಬಗ್ಗೆ ಗಾಂಧೀಜಿಯವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ರಾಜರ ಪ್ರಕೃತಿ ಹೇಗಿರುತ್ತದೆ? ಇದಕ್ಕೆ ಉತ್ತರ, ರಾಜರ ಮನೆತನದಲ್ಲಿ ಹುಟ್ಟಿದರೆ ಸಾಕು, ಅಹಂಕಾರದಿಂದ ಅವರ ಕಿವಿ ಕಿವುಡಾಗಿ ಬಿಡುತ್ತದೆ. ಎಂಥ ಉಪದೇಶ ಅವರ ಅವರ ಕಿವಿಗೆ ನಾಟುವುದಿಲ್ಲ. ಯಾರದೋ ದಾಕ್ಷಿಣ್ಯಕ್ಕೆ ಉಪದೇಶವನ್ನು ಆಲಿಸಿದರೂ ಎಂಥ ಅನಾದರ ಆ ಮೊರೆಯಲ್ಲಿ ಆನೆಯಂತೆ ಅರೆಮುಚ್ಚಿದ ಕಣ್ಣಲ್ಲಿ ತನಗೆ ಉಪದೇಶ ಬೇಕಾದ್ದು ಏನೂ ಉಳಿದಿಲ್ಲ ಎನ್ನುವಂಥ ಭಾವ ರಾಜರ ಪ್ರಕೃತಿಯಾಗಿರುತ್ತದೆ. ಇನ್ನು ಕೃತಿಕಾರರ ಪರಿಚಯ. ಸಾರಾ ಅಬೂಬಕ್ಕರ್. ಸಾರಾ ಅಬೂಬಕ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಕಾಸರಗೋಡಿನಲ್ಲಿ ಜನಿಸಿದರು. ಇವರು ಚಪ್ಪಲಿಗಳು, ಖೆಡ್ಡ, ಸುಳಿಯಲ್ಲಿ ಸಿಕ್ಕವರು, ತಳಹೊಡೆದ ದೋಣಿಯಲ್ಲಿ, ಪಯಣ, ಚಂದ್ರಗಿರಿಯ ತೀರದಲ್ಲಿ ಇತ್ಯಾದಿ ಕೃತಿಗಳನ್ನು ಬರೆದಿದ್ದಾರೆ. ಇವರಿಗೆ ನೃಪತುಂಗ ಪ್ರಶಸ್ತಿ ಲಭಿಸಿದೆ. ಇದಿಷ್ಟು ಸಾರಾ ಅಬೂಬಕ್ಕರ್ ಅವರ ಪರಿಚಯ. ಎರಡನೇ ಕವಿ ಅಥವಾ ಸಾಹಿತಿ ಕುಮಾರವ್ಯಾಸ.
ಕುಮಾರವ್ಯಾಸರವರು ಸಾವಿರದ ನಾನ್ನೂರ ಮೂವತ್ತರಲ್ಲಿ ಗದಗ ಜಿಲ್ಲೆಯ ಕೋಳಿವಾಡದಲ್ಲಿ ಜೀವಿಸಿದ್ದನು. ಈತನ ಮೂಲ ಹೆಸರು ನಾರಾಯಣಪ್ಪ. ಇವರು ಕರ್ನಾಟಕ ಭಾರತ ಕಥಾಮಂಜರಿ, ಇದಕ್ಕೆ ಇತರ ಹೆಸರುಗಳು ಗದುಗಿನ ಭಾರತ, ಕನ್ನಡ ಭಾರತ, ಕುಮಾರವ್ಯಾಸ ಭಾರತ ಹಾಗೂ ಐರಾವತ ಎಂಬ ಕೃತಿಗಳನ್ನು ರಚಿಸಿದ್ದಾರೆ, ಬರೆದಿದ್ದಾರೆ. ಇವರಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಇದೆ. ಗದುಗಿನ ವೀರನಾರಾಯಣ ಇವರ ಆರಾಧ್ಯ ದೈವ. ಇದಿಷ್ಟು ಕುಮಾರವ್ಯಾಸರವರ ಪರಿಚಯ. ಇನ್ನು ಛಂದಸ್ಸು, ಪ್ರಸ್ತಾರ ಹಾಕಿ ಗಣವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲೇ ಹಾಕ್ತೀನಿ ನಾನು. ಲಘು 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 ಗುರು ಲಘು ಗುರು ಗುರು ಲಘು ಲಘು ಗುರು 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 ಲಘು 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 ಗುರು ಲಘು ಗುರು ಗುರು ಸಾರಿ ಗುರು ಲಘು ಲಘು ಗುರು. ಇನ್ನು ಇದು ಎರಡು ಎರಡು ಸಾಲು ಬಂದಿರೋ ಕಾರಣ ಇದು ಯಾವ ಪದ್ಯ ಅಂದರೆ ಕಂದ ಪದ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಕಂದ ಪದ್ಯ ಇದು. ಕಂದ ಪದ್ಯ ಅಂದರೆ ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಗಣವಿಭಾಗ ಮಾಡಬೇಕು. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಇಲ್ಲೂ ಕೂಡ ಅಷ್ಟೇ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಈ ರೀತಿ ಮಾಡಿದ್ರೆ ಮೂರು ಅಂಕ ಸಿಗ್ತದೆ. ಇನ್ನು ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಊಲವರ್ಥ ಸ್ಟೇಷನರಿ ಅಂಗಡಿಯು ಪ್ರಾಚೀನ ಮಹಾಕಾವ್ಯದಂತೆ ಮಹಾಕೋಶವಾಗಿದೆ. ಇಲ್ಲಿ ಎರಡು ವಸ್ತುಗಳನ್ನು ಹೋಲಿಕೆ ಮಾಡಲಾಗಿದೆ. ಒಂದು ಊಲವರ್ತ ಸ್ಟೇಷನರಿ ಅಂಗಡಿ, ಇದು ಉಪಮೇಯ. ಉಪಮಾನ ಯಾವುದಂದರೆ ಮಹಾಕಾವ್ಯ. ಸ್ಟೇಷನರಿ ಅಂಗಡಿಯನ್ನು ಈ ಮಹಾಕಾವ್ಯಕ್ಕೆ ಹೋಲಿಸಲಾಗಿದೆ, ಹೋಲಿಕೆ ಇದೆ ಎರಡರ ನಡುವೆ. ಮತ್ತು ಇಲ್ಲಿ ಅಂತೆ ವಾಚಕ ಪದ ಇದೆ, ಹಾಗಾಗಿ ಇದು ಉಪಮಾಲಂಕಾರಕ್ಕೆ ಉದಾಹರಣೆ, ಉಪಮಾಲಂಕಾರ. ಇನ್ನು ಗಾದೆ ಮಾತುಗಳು, ಮನಸ್ಸಿದ್ದರೆ ಮಾರ್ಗ ಅಥವಾ ಅರಮನೆಗಿಂತ ನೆರೆಮನೆ ಲೇಸು. ಅದಾದ ಮೇಲೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು, ಇದು ಭಾಗ್ಯಶಿಲ್ಪಿಗಳು ಪಾಠ. ಈ ಮಾತನ್ನು ಹೇಳುವಂಥವರು ವಿಶ್ವೇಶ್ವರಯ್ಯ. ಭಾಗ್ಯಶಿಲ್ಪಿಗಳು ಪಾಠವನ್ನು ಬರೆದಿರುವಂಥದ್ದು ಜಯಪ್ಪ ಗೌಡ. ಇಂಥ ಶಿಷ್ಯಾರ್ಥಿ ಪಡೆದ ನಿನ್ನ ಗುರುಗಳೆಂತರೋ, ಇದು ಶಬರಿ ಪಾಠ, ಪುತಿನ ಬರೆದಿರುವಂಥದ್ದು. ಈ ಮಾತನ್ನು ಹೇಳುವಂಥದ್ದು ರಾಮ ಶಬರಿಗೆ ಹೇಳುವ ಮಾತು.
ಪಟ್ಟಾಭಿಷೇಕವಾಗುವಾಗ ಮಾತ್ರ ಸಾಮ್ರಾಟರು ಇದರ ಮೇಲೆ ಕೂಡಬೇಕು. ಈ ಪಾಠ ಲಂಡನ್ ನಗರ, ಇದನ್ನು ಬರೆದಿರುವಂಥದ್ದು ವಿಕೃ ಗೋಕಾಕ್. ವೆಸ್ಟ್ಮಿನ್ಸ್ಟರ್ ಅಬೆ ಎಂಬ ಪ್ರಾರ್ಥನಾ ಮಂದಿರದಲ್ಲಿ ಒಂದು ಕಲ್ಲು ಪಾಟಿ ಇರ್ತದೆ. ಆ ಕಲ್ಲು ಪಾಟಿಯ ಒಂದು ಪಟ್ಟಾಭಿಷೇಕವಾಗ ಆ ಸಿಂಹಾಸನದ ಮೇಲೆ ಇರಿಸಿ ಕೂರಿಸ್ತಾ ಇದ್ರು. ಇದಾದ ಮೇಲೆ ನೆಲಕ್ಕಿರುವೆನೆಂದು ಬಗೆದರೆ ಛಲಕ್ಕಿರುವೆ, ಇದನ್ನು ಈ ಪದ್ಯ ಛಲಮನೆ ಮೆರವಂ ಪದ್ಯ. ಇದನ್ನು ಬರೆದಿರುವಂಥದ್ದು ರನ್ನ. ಈ ಮಾತನ್ನು ಹೇಳುವಂಥದ್ದು ದುರ್ಯೋಧನ ಹೇಳುವ ಮಾತು, ದುರ್ಯೋಧನ. ಇನ್ನು ಸಿಕ್ಕದ್ದು ತಗೊಂಡು ಸರ್ದಾರ್ ನಿಂತರು ಊರಿಗೆ ಕೊಳ್ಳಿ ಕೊಟ್ಟ, ಇದನ್ನು ಯಾವ ಪದ್ಯದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ ಅಂದರೆ ಹಲಗಲಿ ಬೇಡರು ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದು ಜನಪದ ಸಾಹಿತ್ಯ, ಬಿ ಎಸ್ ಗದ್ಗಿ ಮಠದವರು ಸಂಪಾದನೆ ಮಾಡಿರುವಂತಹ ಹಲಗಲಿ ಬೇಡರು ಎಂಬ ಪದ್ಯದಿಂದ ಆರಿಸಲಾಗಿದೆ. ಈ ಮಾತನ್ನು ಜನಪದಕಾರ ಹೇಳುವಂಥ ಮಾತು. ಎಂತು ನಾನಿಲಿಗರಪ್ಪರೆ ಮಾನಸರ್, ಇದು ಕೆಮ್ಮನೆ ಮೀಸೆ ಒತ್ತನೆ ಎಂಬ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಕೆಮ್ಮನೆ ಮೀಸೆ ಒತ್ತನೆ ಇದನ್ನು ಹೇಳುವಂಥದ್ದು ದ್ರುಪದ ದುರ್ಯೋಧನಿಗೆ ಹೇಳ್ತಾನೆ ಈ ಮಾತನ್ನು. ಇದನ್ನು ಬರೆದಿರುವಂಥವರು ಪಂಪ ಮಹಾಕವಿ ಬರೆದಿರುವಂಥದ್ದು. ಮುಂದೆ ಪದ್ಯಭಾಗ. ನೀಲಮೇಘಮಂಡಲ ಸಮಬಣ್ಣ, ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ, ಚಿಕ್ಕೆಯ ಮಾಲೆಯ ಸೆಕ್ಕಿಸಿಕೊಂಡು ಸೂರ್ಯಚಂದ್ರರನ್ನು ಮಾಡಿದ ಕಣ್ಣ, ಅಥವಾ ಯುಗ ಯುಗಗಳ ಹಣೆ ಬರೆಹವ ಒರೆಸಿ ಮನ್ವಂತರಗಳ ಭಾಗ್ಯವ ತೆರೆಸಿ ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ ಹ ಹೊಸಗಾಲದ ಹಸುಮಕ್ಕಳ ಹರಿಸಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇದಾದ ಮೇಲೆ ಸಾರಾಂಶ ಬರೆಯುವಂಥದ್ದು. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಇದು ಸಂಕಲ್ಪ ಗೀತೆ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದನ್ನು ಬರೆದಿರುವಂಥವರು ಜಿ ಎಸ್ ಶಿವರುದ್ರಪ್ಪ ಕವಿ ಇದನ್ನು ಬರೆದಿರುವಂಥದ್ದು. ಇಲ್ಲಿ ನಮ್ಮ ಸುತ್ತಮುತ್ತಲೂ ಗಾಢಾಂಧಕಾರ ಇದೆ. ಆ ಕತ್ತಲೆಯನ್ನು ಹೋಗಲಾಡಿಸ್ಬೇಕಂದ್ರೆ ಪ್ರೀತಿಯ ಹಣತೆಯನ್ನು ಹಚ್ಚಬೇಕು, ದೀಪವನ್ನು ಹಚ್ಚಬೇಕು ಅಂತ ಹೇಳಿದ್ದಾರೆ. ಹಾಗೆಯೇ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು, ಹಡಗು ಸಮುದ್ರದಲ್ಲಿರುವಂಥ ಹಡಗಿಗೆ ಬಿರುಗಾಳಿ ಬಂದಾಗ ಅದು ಹೊಯ್ದಾಡ್ತದೆ, ಅದನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಇದು ಪ್ರತ್ಯಕ್ಷವಾದ ಅರ್ಥ. ಹಾಗೆಯೇ ನಮ್ಮ ಸುತ್ತಲೂ ಇರುವಂತಹ ಅನ್ಯಾಯ, ದ್ವೇಷ, ಅಸೂಯೆ ಎಂಬ ಕತ್ತಲೆಯನ್ನು ಹೋಗಲಾಡಿಸ್ಬೇಕಾದ್ರೆ ಪ್ರೀತಿಯ ಸ್ನೇಹವೆಂಬ ಹಣತೆಯನ್ನು ಹಚ್ಚಬೇಕಾಗಿದೆ.
ಹಾಗೆ ಈ ಪ್ರಪಂಚದಲ್ಲಿ ಅಥವಾ ಜೀವನವೆಂಬ ಸಂಸಾರದ ನೌಕೆ ಅನೇಕ ಸಂಸಾರ ಸಮಸ್ಯೆಗಳಿಂದ ಅದು ಆ ಕಡೆ ಈ ಕಡೆ ಅಲುಗಾಡ್ತಾ ಇದೆ. ಅದನ್ನು ನಾವು ಎಚ್ಚರಿಕೆಯಿಂದ ಮುನ್ನಡೆಸಬೇಕು ಅಂತೇಳಿ ಕವಿ ಜಿ ಎಸ್ ರುದ್ರಪ್ಪನವರು ಹೇಳ್ತಾರೆ. ಇದು ಇದರ ಸಾರಾಂಶ. ಮುಂದೆ ಎಂಟತ್ತು ವಾಕ್ಯ, ಶಾನುಭೋಗರು ಬದುಕುಳಿಯಲು ಕಾರಣ ಹುಲಿಯ ಧರ್ಮಶ್ರದ್ಧೆ ಎಂಬುದನ್ನು ಸಮರ್ಥಿಸಿ ಅಥವಾ ಮೂರ್ತಿರಾಯರ ದೃಷ್ಟಿಯಲ್ಲಿ ಹುಲಿಯು ಬೇಟೆಯಾಡುವ ಬಗೆಯನ್ನು ವಿವರಿಸಿ. ಅಥವಾ ಸಾರಿ ಇನ್ನೊಂದು ನಲವತ್ತೆರಡನೇ ಪ್ರಶ್ನೆ, ಲವನು ಯಜ್ಞಾಶ್ವವನ್ನು ಕಟ್ಟಲು ಕಾರಣವಾದ ಅಂಶಗಳನ್ನು ವಿವರಿಸಿ ಅಥವಾ ಲವನಲ್ಲಿದ್ದ ಸಹಜ ಕ್ಷಾತ್ರಗುಣ ವೀರಲವ ಪದ್ಯದಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಅದಾದ ಮೇಲೆ ಗದ್ಯ ಭಾಗ, ಅಪಠಿತ ಗದ್ಯ, ಇದರಲ್ಲಿ ಪ್ರಶ್ನೆಗಳು ನೋಡೋಣ. ಸ್ವಾತಂತ್ರ್ಯ ನಂತರ ಪಶ್ಚಿಮ ಘಟ್ಟಗಳ ಪತನ ಹೇಗೆ ಆರಂಭವಾಯಿತು? ಇದಕ್ಕೆ ಸರಿಯಾದ ಉತ್ತರ, ಸಮುದ್ರಕ್ಕೆ ಸಮೀಪವಾಗಿ ಸಂಪದ್ಭರಿತವಾಗಿರುವ ಈ ಘಟ್ಟದ ಸಾಲು ಇತಿಹಾಸ ಕಾಲದಿಂದಲೂ ವಿದೇಶಿಯರ ಗಮನ ಸೆಳೆದಿತ್ತು. ಬ್ರಿಟಿಷರ ಜೊತೆ ಜೊತೆಗೆ ಕಾನನಕ್ಕೆ ರಸ್ತೆ ಬಂತು, ರಸ್ತೆಯಲ್ಲಿ ಲಾರಿ ಬಂತು, ಕೊಡಲಿಯ ಬದಲಿಗೆ ಗರಗಸ ಬಂತು. ಪಶ್ಚಿಮ ಘಟ್ಟಗಳ ನಿಜವಾದ ಪತನ ಪ್ರಾರಂಭವಾದದ್ದು ಸ್ವಾತಂತ್ರ್ಯ ಬಂದ ಮೇಲೆ. ಒಂದು ಕಡೆ ಏರುತ್ತಿರುವ ಜನಸಂಖ್ಯೆ ಜನಸಂಖ್ಯೆಯಿಂದಾಗಿ ಕೃಷಿ ಭೂಮಿಯ ವಿಸ್ತರಣೆಗೆಂದು ರೈಲು ಅರಣ್ಯ ಕಡಿಮೆ ಕಡಿದು ಅತಿಕ್ರಮ ಸಾಗುವಳಿ ಆರಂಭಿಸಿದ್ದು, ಇನ್ನೊಂದು ಕಡೆ ಅರಣ್ಯ ಹುಟ್ಟು ಹುಟ್ಟುವಳಿಗಳ ಸಾರಿ ಹುಟ್ಟುವಳಿಗಳಾದ ಮೆಣಸು, ದಾಲ್ಚಿನ್ನಿ, ಜೇನು, ಭತ್ತ, ಧೂಪ, ದಂತ, ರಾಳ, ಬ ಬಗಿನೆ, ಬಿದಿರುಗಳಿಗೆ ಬೇಡಿಕೆ ಹೆಚ್ಚಾಗಿದ್ದರಿಂದ ಹಣದಾಸೆಗೆ ಕಾಡು ದೋಚುವವರ ಸಂಖ್ಯೆ ಹೆಚ್ಚಾ ಹೆಚ್ಚಾದದ್ದು. ಎರಡನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳು ನಮ್ಮ ಜೀವನದ ಮೇಲೆ ಬೀರಿರುವ ಪ್ರಭಾವವನ್ನು ವಿವರಿಸಿ. ಕನ್ನಡ ನಾಡಿನ ಯಾವ ಮೂಲೆಯಲ್ಲಿದ್ದರೂ ನೀವು ಪಶ್ಚಿಮ ಘಟ್ಟಗಳ ಪ್ರಭಾವದಿಂದ ದೂರವಿರಲಾರಿರಿ. ಉದಾಹರಣೆಗೆ, ವಿದ್ಯುತ್ ದೀಪದ ಬೆಳಕಿನಲ್ಲಿ ನೀವು ಈ ಲೇಖನ ಓದುತ್ತಿದ್ದರೆ ಪಶ್ಚಿಮ ಘಟ್ಟಗಳಿಂದ ಹರಿದು ಬಂದ ನದಿಯೇ ನೀವಿದ್ದಲ್ಲಿ ಬೆಳಕು ಹರಿಸುತ್ತಿದೆ. ಹೊರಗೆ ಸುರಿಯ ಸುರಿಯುವ ಜಡಿಮಳೆ, ತೇವ ತುಂಬಿದ ಗಾಳಿಗೆ ಆ ಘಟ್ಟ ಸಾಲುಗಳೇ ಕಾರಣ. ಇದೀಗ ತಾನೇ ತಂದಿಟ್ಟ ಬಿಸಿ ಕಾಫಿ ಹೀರುತ್ತಿದ್ದೀರೋ? ಪ್ರಾಯಶಃ ಕಾಫಿ ಮಾಡಲು ಪಶ್ಚಿಮ ಘಟ್ಟದ್ದೇ ಕಟ್ಟಿಗೆ ಬಳಸಿರಬಹುದು. ಕಾಫಿಯಂತೂ ಅಲ್ಲಿಯದೇ ಆಯಿತು. ಅದನ್ನು ತುಂಬಿ ತಂದ ಅಲ್ಯೂಮಿನಿಯಂ ಲೋಟಕ್ಕೂ ಪಶ್ಚಿಮ ಘಟ್ಟಗಳ ಬಾಕ್ಸೈಟ್ ಖನಿಜವನ್ನೇ ಉಪಯೋಗಿಸಬಹುದು ಎಂಬುದಾಗಿ ಪ್ರಭಾವವನ್ನು ಬೀರಿದೆ. ನಿಮ್ಮನ್ನು ಚಿಕ್ಕಮಗಳೂರಿನ ಸರ್ಕಾರಿ ಪ್ರೌಢಶಾಲೆಯ ಆಯುಷಿ ಎಂದು ಭಾವಿಸಿಕೊಂಡು ನಿಮ್ಮ ಗ್ರಾಮದ ಕೆರೆಯ ಹೂಳೆತ್ತುವ ಕಾಮಗಾರಿಯನ್ನು ಕೈಗೊಳ್ಳಬೇಕೆಂದು ಕೋರಿ ಸ್ಥಳೀಯ ಶಾಸಕರಿಗೆ ಪತ್ರವನ್ನು ಬರೆಯಿರಿ. ಇಲ್ಲಿ ಪತ್ರವನ್ನು ಬರೀಬೇಕು. ಯಾರು ಇಂದ ಆಯುಷಿ, ಸರ್ಕಾರಿ ಪ್ರೌಢಶಾಲೆ, ಚಿಕ್ಕಮಗಳೂರು, ಇದು ನಿಮ್ಮ ಇಂದ ವಿಳಾಸ. ಯಾರಿಗೆ ಬರೀಬೇಕು ಅಂತಂದರೆ ಶಾಸಕರು, ಚಿಕ್ಕಮಗಳೂರು, ಶಾಸಕರು ಚಿಕ್ಕಮಗಳೂರು, ಮಾನ್ಯರೆಂದು ಬರೆದು ವಿಷಯ ನಮ್ಮ ಗ್ರಾಮದ ಕೆರೆಯ ಹೂಳೆತ್ತುವ ಕಾಮಗಾರಿಯನ್ನು ಕೈಗೊಳ್ಳಬೇಕೆಂದು ಕೋರಿ. ಇದಿಷ್ಟನ್ನು ವಿಷಯ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಊರಿನಲ್ಲಿರುವಂತಹ ಕೆರೆಯಲ್ಲಿ ಈಗಾಗಲೇ ಆದಷ್ಟು ಹೆಚ್ಚು ಹೂಳು ತುಂಬಿಕೊಂಡಿದೆ, ನೀರು ಸಂಗ್ರಹಣೆ ಕಡಿಮೆ ಆಗುತ್ತಿದೆ. ಹಾಗಾಗಿ ಆದಷ್ಟು ಬೇಗ ನಮ್ಮ ಕೆರೆಯಲ್ಲಿರುವಂತಹ ಹೂಳನ್ನು ಎತ್ತುವಂತಹ ಒಂದು ಕಾಮಗಾರಿಯನ್ನು ಕೈಗೊಳ್ಳಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡಿಕೊಳ್ಳುತ್ತಿದ್ದೇನೆ. ಇಂತಿ ಧನ್ಯವಾದಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ ಆಯುಷಿ ಎಂದು ಬರೀಬೇಕಾಗತ್ತೆ. ಇದಿಷ್ಟು ಪತ್ರ, ವ್ಯಾವಹಾರಿಕ ಪತ್ರ. ಇನ್ನು ವೈಯಕ್ತಿಕ ಪತ್ರ ಅಥವಾ ಖಾಸಗಿ ಪತ್ರ. ನಿಮ್ಮನ್ನು ಶಿವಮೊಗ್ಗದ ಸರ್ಕಾರಿ ಪ್ರೌಢಶಾಲಾ ರಶ್ಮಿ ಎಂದು ಭಾವಿಸಿಕೊಂಡು ಶಾಲೆಯಲ್ಲಿ ನಡೆಯುತ್ತಿರುವ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಬೆಂಗಳೂರಿನಲ್ಲಿರುವ ರೇಣುಕಾ ಎಂಬ ಹೆಸರಿನ ತಾಯಿಗೆ ಪತ್ರವನ್ನು ಬರೀರಿ. ಇಲ್ಲಿ ಶ್ರೀ ಕ್ಷೇಮ ಇಂದ ಇಂದ ಯಾರು ಅಂದರೆ ರಶ್ಮಿ, ಸರ್ಕಾರಿ ಪ್ರೌಢಶಾಲೆ ಶಿವಮೊಗ್ಗ. ಇಲ್ಲಿ ವಿಷಯ ಬರೆಯುವ ಅವಶ್ಯಕತೆ ಇಲ್ಲ, ತಾಯಿಗೆ ಬರೆಯುತ್ತಾ ಇರೋದ್ರಿಂದ ಮಾತೃಶ್ರೀ ತಾಯಿಯವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು ಎಂದು ಬರೀಬೇಕು. ಅದಾದ ಮೇಲೆ ಇಲ್ಲಿ ನಾನು ಕ್ಷೇಮವಾಗಿದ್ದೇನೆ, ನೀವು ಕ್ಷೇಮವಾಗಿದ್ದೀರೆಂದು ಭಾವಿಸುತ್ತೇನೆ. ಮುಂದಿನ ತಿಂಗಳು ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮದಲ್ಲಿ ನಾನು ವಿವಿಧ ಕಲ ಕಲೆಗಳಲ್ಲಿ ನಾನು ಭಾಗವಹಿಸುತ್ತಿದ್ದೇನೆ. ಆ ಚಟುವಟಿಕೆಗಳು ಯಾವುವೆಂದರೆ ಹಾಡುಗಾರಿಕೆ, ನಾಟಕ ಮತ್ತು ಚಿತ್ರಕಲೆ. ಅದನ್ನು ನೀವು ನೋಡಲು ಬರಬೇಕೆಂದು ತಮ್ಮಲ್ಲಿ ವಿನಂತಿಸುತ್ತಿದ್ದೇನೆ. ಇಂತಿ ನಿಮ್ಮ ಪ್ರೀತಿಯ ಮಗಳು ರೇಣುಕಾ. ಬ ಎಡಭಾಗದಲ್ಲಿ, ಕೆಳಗಡೆ ಎಡಭಾಗದಲ್ಲಿ ರವರಿಗೆ ರೇಣುಕಾ ಬೆಂಗಳೂರು. ಇದಿಷ್ಟು ಬರೆದರೆ ಇಲ್ಲಿ ಖಾಸಗಿ ಪತ್ರ ಮುಗಿಯಿತು. ಇನ್ನು ಅವು ಇದು ಪ್ರಬಂಧ ಅಕ್ಷರ ದಾಸೋಹ ಮತ್ತು ಕ್ಷೀರಭಾಗ್ಯಗಳ ಸಾಮಾಜಿಕ ಮಹತ್ವ ಅಥವಾ ಪ್ರೌಢಶಾಲೆಗಳಲ್ಲಿ ಲೈಂಗಿಕ ಶಿಕ್ಷಣದ ಮಹತ್ವ. ಇದನ್ನು ಇಲ್ಲಿ ಬರೆಯೋದಕ್ಕೆ ಅಥವಾ ಹೇಳೋದಕ್ಕೆ ಒಂದು ಸ್ವಲ್ಪ ಕ್ಲಿಷ್ಟ ಆಗುತ್ತೆ, ಹಾಗಾಗಿ ಇದನ್ನು ಬಿಡ್ತಾ ಇದ್ದೀನಿ. ಈ ವಿಡಿಯೋ ತಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕನ್ನು ಮಾಡಿ ಹಾಗೂ ತಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಇದುವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂಥೇಳಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.